Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಡಿಸೈನರಿ ಬ್ಲೌಸ್ಗೆ ಡಿಸೈನರಿ ಬೌ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಇದನ್ನು ಮಾಡೋದ್ರಿಂದ ನಮಗೆ ಎಷ್ಟು ಬೆನಿಫಿಟ್ ಅಂತಂದರೆ ಇದು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ಈ ವಿಡಿಯೋನ ನೋಡಿ ನೋಡಿ ಮಿಸ್ ಮಾಡದೆ ಸ್ಕಿಪ್ ಮಾಡ್ದಂತೆ ನೋಡಿ. ನಾನು ಇದಕ್ಕೆ ಒಂದು ಇಪ್ಪತ್ತೆರಡು ಇಂಚು ಉದ್ದ ತಗೊಂಡಿದ್ದೀನಿ, ಅಗಲ ಬಂದು ಎಂಟು ಇಂಚನ್ನು ತಗೊಂಡಿದ್ದೀನಿ. ಇದನ್ನು ನಿಮಗೆ ಎಷ್ಟು ದೊಡ್ಡದು ಬೇಕು ಎಷ್ಟು ಚಿಕ್ಕದು ಬೇಕು ನೋಡಿ ಮಾಡ್ಕೋಬೇಕಾಗತ್ತೆ. ನನ್ನ ಮಾತಿನ ಜೊತೆಗೆ ವಿಡಿಯೋನ ಅಬ್ಸರ್ವ್ ಮಾಡಿ ಅದು ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ಕೊಡ್ತಿದ್ದೀನಿ. ಮತ್ತು ಈ ರೀತಿ ನಾವು ಈ ಡಿಸೈನ್ ಎಲ್ಲ ಮಾಡೋದ್ರಿಂದ ಏನು ಬೆನಿಫಿಟ್ ನಮಗೆ ಅಂತಂದರೆ, ನಾವು ಒಂದು ಬ್ಲೌಸನ್ನು ಮಾಮೂಲಿ ಹೊಲ್ಕೊಡೋದಕ್ಕಿಂತ ಅಬ್ಸರ್ವ್ ಮಾಡಿ ನಾನು ತೋರಿಸ್ತಿದ್ದೀನಿ ನೀಟಾಗಿ ನೋಡೋದಕ್ಕೆ. ನಾವು ಒಂದು ಬ್ಲೌಸನ್ನು ಮಾಡಿ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡೋದಕ್ಕಿಂತ ಇದಕ್ಕೆ ಅದಕ್ಕೊಂದು ಡಿಸೈನನ್ನು ಮಾಡಿ ಕೊಟ್ಟಾಗ ನಮಗೆ ಕಸ್ಟಮರು ಇನ್ಕ್ರೀಸ್ ಆಗ್ತಾರೆ. ಅದಲ್ಲದೆ ನಾವೊಂದು ಡಿಸೈನರಿ ಬ್ಲೌಸ್ ಇದಲ್ದಂತೆ ಡಿಸೈನರಿ ಬ್ಲೌಸ್ಗೆ ಈ ರೀತಿ ಬೋವನ್ನು ಕೊಟ್ಟು ಹೊಲಿದಾಗ ನಾವು ಅದಕ್ಕೆ ಚಾರ್ಜನ್ನು ಜಾಸ್ತಿ ಮಾಡ್ಬೋದು. ನೋಡೋದಕ್ಕೂ ತುಂಬಾ ಎಲಿಗೆಂಟಾಗಿ ಕಾಣುತ್ತೆ. ಇದು ರೆಡಿ ಮಾಡ್ತಾ ಇರುವಂಥದ್ದು ಯಾವ ರೀತಿ ಬ್ಲೌಸ್ಗೆ ನಾನು ಅಟ್ಯಾಚ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಇದು ಇದ್ರ ಜೊತೆಗೆ ಡಿಸೈನರಿ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ, ಅದನ್ನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಅದ್ರ ಜೊತೆಗೆ ನೀವು ನೋಡ್ಬೋದು. ಜೊತೆಗೆ ಅದಕ್ಕೆ ನಾನು ಎಷ್ಟು ರೇಟನ್ನು ತಗೋತೀನಿ ಅಂತಲೂ ಕೂಡ ಮೆನ್ಷನ್ ಮಾಡಿ ಹೇಳಿರ್ತೀನಿ. ಮುಂದಿನ ವೀಡಿಯೋನ ಮಿಸ್ ಮಾಡದಂತೆ ನೋಡಿ. ಇದನ್ನು ನೋಡಿ, ಈ ರೀತಿ ಎಲ್ಲ ಮಾಡೋದ್ರಿಂದ ಡಿಸೈನ್ ಅಂತಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಿಂದಕ್ಕೆ ನಾವು ನೆಕ್ ಏನಿರುತ್ತಲ್ಲ ಡಿಸೈನು, ಆ ಡಿಸೈನ್ಗೆ ಟ್ಯಾಗ್ ಹಾಕಿ ಎರಡು ಪೀಸಲ್ಲಿ ಟ್ಯಾಗನ್ನು ರೆಡಿ ಮಾಡ್ಕೊಂಡು ಈ ರೀತಿ ಈ ರೀತಿ ಡಿಸೈನರಿ ಬೋವನ್ನು ರೆಡಿ ಮಾಡಿಕೊಂಡ್ರೆ ತುಂಬಾ ಎಕ್ಸಲೆಂಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಒಂದು ದಿನಕ್ಕೆ ಒಂದು ಬ್ಲೌಸನ್ನು ಈ ರೀತಿ ಡಿಸೈನರಿ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ರೆ ಸಾಕು, ಒಂದು ಬ್ಲೌಸ್ಗೆ ಸಾವಿರದವರೆಗೂ ನಾವು ಸಂಪಾದನೆಯನ್ನು ಮಾಡ್ಬೋದು. ನೀವು ಅಷ್ಟು ಸುಲಭವಾಗಿ, ತುಂಬಾ ಸುಲಭ, ಇದೇನು ತುಂಬಾ ಕಷ್ಟ ಅಂತಲೂ ಏನಿಲ್ಲ ನೋಡಿ. ಅದಕ್ಕೆ ಒಂದು ಸ್ಟಿಚ್ ಹಾಕಂದ್ರೂ ಆಯಿತು, ಇಲ್ಲಾಂದರೆ ಅದೇ ರೀತಿ ನಾವು ಸ್ಟಿಚ್ ಮಾಡುವಾಗ ಕೈಯಲ್ಲಿ ನಾವು ಎಮ್ಮಿಂಗ್ ಸೂಜಿಯಲ್ಲಿ ಅದಕ್ಕೆ ಸೇರಿಸ್ಕೊಂಡ್ರೂ ಆಗತ್ತೆ. ನಮಗೇನು ಇದೇ ರೀತಿ ಬೇಕು ಅಂತೇನಿಲ್ಲ, ನಿಮಗೆ ಗೊತ್ತಾಗಲಿ ಅಂತ ನಾನು ತೋರಿಸ್ಕೊಡ್ತಿದ್ದೀನಿ. ನಾನು ಇದೇ ರೀತಿ ಏನು ಸ್ಟಿಚ್ ಮಾಡ್ತಾಯಿಲ್ಲ. ಇದಕ್ಕೆ ಒಂದು ಟ್ಯಾಗನ್ನು ಹೊಲಿದು ನೋಡಿ, ಇದು ಈ ರೀತಿ ಇದೆಯಲ್ಲ, ಒಂದು ಸ್ವಲ್ಪ ಪೀಸನ್ನು ಕಟ್ ಮಾಡ್ಕೋಬೇಕು. ಎರಡೂ ಕಡೆಗೂ ಸೈಡ್ಗೆ ಬೇಕು ನಮಗೆ. ಅದನ್ನು ನೋಡಿ ಈ ರೀತಿ ಸೈಡಲ್ಲಿ ಕ್ರಾಸಾಗಿ ಒಂದು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಇದನ್ನು ಎರಡು ಭಾಗ ಮಾಡಿಕೊಂಡು ನಾವು ಡೋರಿನ ರೆಡಿ ಮಾಡ್ಕೋತೀವಿ ನೋಡಿ, ಆ ರೀತಿನೇ ನಾವು ಇದನ್ನು ಹೊಲಿದು ಅದರ ಒಳಗಡೆಯಿಂದ ತೆಗಿಬೇಕು. ತೆಗೆದಾಗ ತುಂಬಾ ಚೆನ್ನಾಗಿ ಬರುತ್ತೆ. ನಾವೇನು ಬೌ ರೆಡಿ ಮಾಡಿದ್ದೀವಿ ಅದಕ್ಕೆ ಇದನ್ನು ಹಾಕಿದಾಗಷ್ಟೇ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ಎರಡು ಒಂದಕ್ಕೊಂದು ಮ್ಯಾಚ್ ಅಂತಲೇ ಹೇಳ್ಬೋದು. ಎರಡನ್ನು ನೀಟಾಗಿ ನೋಡಿಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ತುಂಬಾ ಡಿಸೈನಾಗಿ ಬ್ಲೌಸು ಬರುತ್ತೆ ಈ ರೀತಿ ಎಲ್ಲ ಮಾಡಿದಾಗ.
ನೋಡಿ, ನಾವು ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೇಕು, ನಮ್ಮ ಬಿಸ್ನೆಸ್ಸನ್ನು ಇನ್ಕ್ರೀಸ್ ಮಾಡ್ಕೋಬೇಕು ಅಂತಂದಾಗ ನಾ ಆಗಲೇ ಹೇಳ್ದಂಗೆ ಹೊಸ ಹೊಸ ಪ್ರಯತ್ನಗಳ ಮಾಡ್ತಾ ಇರಬೇಕಾಗತ್ತೆ. ಜೊತೆಗೆ ಕಸ್ಟಮರ್ ಯಾವ ರೀತಿ ಎಲ್ಲ ಡಿಸೈನ್ಸನ್ನು ಇಷ್ಟಪಡ್ತಾರೆ ಆ ಡಿಸೈನ್ಸ್ ಎಲ್ಲ ಸ್ಟಿಚ್ ಮಾಡೋದನ್ನು ಕಲಿಬೇಕಾಗತ್ತೆ. ಹಂಗಿದ್ದಾಗ ಹೆಚ್ಚು ಹೆಚ್ಚು ನಮಗೆ ಕಸ್ಟಮರು ನಮಗೆ ಬಟ್ಟೆಗಳು ಸಿಗೋದಕ್ಕೆ ಶುರುವಾಗತ್ತೆ. ಬಟ್ಟೆಗಳು ಯಾವಾಗ ನಮಗೆ ಡಿಸೈನರಿ ಬ್ಲೌಸ್ಗಳು ಸಿಗ್ತಾ ಹೋಗುತ್ತೆ, ಆಟೋಮೆಟಿಕ್ಕಾಗಿ ನಮ್ಮ ಬಿಸಿನೆಸ್ಸು ಇನ್ಕ್ರೀಸ್ ಆಗುತ್ತೆ. ನಮ್ಮ ತಿಂಗಳ ಸಂಪಾದನೆ ಏನಿದೆ ಹೊರಗಡೆ ಹೋಗಿ ದುಡಿಯೋರಿಗಿಂತ ಏನು ಕಡಿಮೆ ಆಗೋಲ್ಲ. ಅಷ್ಟು ನಾವು ಮನೆಯಲ್ಲೇ ಕೂತು ನಮ್ಮ ಮನೆ ಕೆಲಸ ಎಲ್ಲ ನಿಭಾಯಿಸ್ಕೊಂಡು ನಾವು ಅಷ್ಟನ್ನು ನಾವು ಸಂಪಾದನೆಯನ್ನು ಮಾಡ್ಬೋದು. ನೀವು ಟ್ರೈ ಮಾಡಿ ನೋಡಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಇವಾಗ ಟ್ರೆಂಡಲ್ಲಿ ಯಾವ ಡಿಸೈನ್ ಇದೆ ಅದು ನಿಮ್ಗೆ ಗೊತ್ತಿಲ್ಲ ಅಂದರೆ ಸರ್ಚ್ ಮಾಡಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಕಲೀರಿ. ನೀವು ಹೊಸ್ದಾಗಿ ಟ್ರೆಂಡಲ್ಲಿ ಒಂದು ಸೀಸನಲ್ಲಿ ಒಂದೊಂದು ಟ್ರೆಂಡ್ ಬರುತ್ತೆ, ಆಗ ಆ ಟ್ರೆಂಡಲ್ಲಿ ಏನಿದೆ ಆ ಡಿಸೈನ್ಸ್ ಬ್ಲೌಸನ್ನು ನೀವು ಕಲಿತಾಗ, ಬ್ಲೌಸೇ ಆಗ್ಬೋದು ಡ್ರೆಸ್ಸೇ ಆಗ್ಬೋದು, ಯಾವುದೇ ಒಂದು ವೆರೈಟಿ ಸ್ಟಿಚ್ ಮಾಡೋದನ್ನು ನೀವು ಕಲಿತಾಗ ಆಟೋಮೆಟಿಕ್ಕಾಗಿ ನಿಮಗೆ ಇನ್ಕ್ರೀಸ್ ಆಗುತ್ತೆ. ನೋಡಿ, ತುಂಬಾ ಬೇಗ ಒಂದು ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ ಕೆಲಸ. ಒಂದು ಐದು ನಿಮಿಷದ ಕೆಲಸ ಆದ್ರೂ ಅದರ ಏನು ಹೇಳ್ತೀವಿ, ಅದ್ರ ಪ್ರತಿಫಲ ಅಂತ ಹೇಳ್ತೀವಲ್ಲ, ಅದು ತುಂಬಾ ದೊಡ್ಡದಾಗಿರುತ್ತೆ. ಯಾಕೆ ಅಂದಾಗ ಅದು ಬ್ಲೌಸ್ಗೆ ನಾವು ಅಟ್ಯಾಚ್ ಮಾಡಿದಾಗ ಅದ್ರ ಲುಕ್ಕೇ ಚೇಂಜ್ ಆಗಿರುತ್ತೆ. ನಮಗೆ ಅದ್ರ ಕೆಲಸ ಹಿಡಿಯೋದು ಒಂದು ಐದು ಹತ್ತು ನಿಮಿಷ, ಬಿಗಿನರ್ಸ್ ಆದರೂ ಒಂದು ಅರ್ಧ ಗಂಟೆನೇ ತಗೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿ, ಇದನ್ನು ಈ ರೀತಿ ಒಳಗಡೆಯಿಂದ ಈಚೆನೇ ತಗೋಬೇಕಾಗತ್ತೆ. ನೋಡಿ, ಈ ರೀತಿ ಅದನ್ನು ನೋಡಿ, ಒಂದು ಪೆನ್ನು ಏನೋ ಒಂದು ದೊಡ್ಡಕ್ಕಿರುವಂಥ ಮೊಳೆನ ಯೂಸ್ ಮಾಡ್ತಿದ್ದೀನಿ ನಾನು. ಯಾವುದಾದ್ರೂ ಸರಿ ಅದನ್ನು ಒಳಗಡೆ ತಳ್ಳೋದಕ್ಕಷ್ಟೇ. ನೋಡಿ, ಅದು ಏನು ಶೇಪಲ್ಲಿದೆ ಆ ಶೇಪಲ್ಲೇ ಬರಬೇಕು. ಆ ರೀತಿ ನೀಟಾಗಿ ಆ ಹೊಲಿಗೆ ಏನಿದೆ ಆ ಹೊಲಿಗೆ ಹತ್ರ ನೀಟಾಗಿ ಅದನ್ನು ತಳ್ಕೋಬೇಕು. ನೋಡಿ, ರೆಡಿ ಆಯ್ತು. ಈಗ ಇದೇ ರೀತಿ ಅದನ್ನು ಇನ್ನೊಂದನ್ನು ರೆಡಿ ಮಾಡಿಕೊಂಡ್ರೆ ರೆಡಿಯಾಗತ್ತೆ. ಡಿಸೈನರಿ ಬೋ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಅಷ್ಟೇ ಸೇಮ್ ಆ್ಯಸ್ it is ನಾವು ಅದನ್ನು ಯಾವ ರೀತಿ ತೆಗೆದೋ, ಇದೇನು ಕಷ್ಟ ಏನು ಆಗೋದಿಲ್ಲ. ಸಣ್ಣದಾಗಿ ನಾವು ಡೋರಿನೇ ರೆಡಿ ಮಾಡ್ತೀವಂತೆ, ಇದೇನು ಅಷ್ಟು ಕಷ್ಟ ಅಂತ ಅನಿಸಲ್ಲ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಎಲಿಗೆಂಟ್ ಲುಕ್ ಅಂತ ಅನ್ಬೋದು. ನೀವು ಒಂದು ಸತಿ ನಿಮ್ಮ ಡಿಸೈನರಿ ಏನು ಫ್ಯಾನ್ಸಿ ಸೀರೆ ತಗೋತೀರಲ್ಲ, ಆ ಫ್ಯಾನ್ಸಿ ಸೀರೆಗೆ ಈ ರೀತಿ ನೆಕ್ ಹತ್ರ ಹಿಂದೆ ಡೀಪ್ ಬರುತ್ತೆ ನೋಡಿ, ಆ ಡೀಪ್ ಹತ್ರ ಈ ಡಿಸೈನನ್ನು ಹಾಕಿದ್ರೆ ತುಂಬಾ, ಮತ್ತು ಫ್ರಾಕ್ಗೊಳಗಾಗ್ಬೋದು, ಫ್ರಾಕ್ಗೆ ಅದಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡು ಈ ಎರಡೂ ಮಧ್ಯದಲ್ಲಿ ಸೇರಿಸಿ ಮಧ್ಯೆ ಒಂದು ಬಟನನ್ನು ಹಾಕಿ ಬ್ಲೌಸ್ಗೆ ಸ್ಟಿಚ್ ಮಾಡಿದ್ರೆ ಆಯಿತು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಯಾವ ರೀತಿ ಕಾಣಿಸ್ತು ಅಂತ ಮುಂದಿನ ವೀಡಿಯೋದಲ್ಲಿ full blouse stitching, designery blouse stitching video ಇರುತ್ತೆ, ಅದ್ರ ಜೊತೆಗೆ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಬಂತು ಅಂತ. ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching.